ಏನ್ ಅಪ್ಪಾಜಿ ನೀವು ಒಳ್ಳೆ ಹಳೆ ಕಾಲದ ಹುಡುಗರ ಥರ. ನೀವು ಅಪ್ಡೇಟೆಡ್ ವರ್ಷನ್ ಅಪ್ಪಾಜಿ. ನೀವೇ ನಿಮ್ಮ ಪ್ರೀತಿನ ಹೇಳ್ಕೊಳಕ್ ಮುಂದೆ ಮುಂದೆ ನೋಡಿದ್ರೆ ಹೇಗೆ ಹೇಳಿ? ನಾನು ನಿಮ್ಮನ್ನ ಹೀಗೆ ಅನ್ಕೊಂಡಿರ್ಲಿಲ್ಲಪ್ಪ.
ಅಪ್ಪಾಜಿ, ಇಷ್ಟು ದಿನ ಹೇಗೋ ಕಳ್ದೋಯ್ತು, ಇನ್ ಮುಂದೂ ನೀವು ನಿಮ್ ಪ್ರೀತಿ ವಿಷಯ ಹೇಳ್ಕೊಂಡಿಲ್ಲ ಅಂದ್ರೆ ಅಷ್ಟೇ. ಆಮೇಲೆ ಪಾಪ ಅಮ್ಮ ನಿಮ್ ಜೊತೆ ಇರೋ ಆಸೆಗೆ ನಮ್ ಜೊತೆ ಬಂದು ಉಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಿಮ್ ಪ್ರೀತಿನ ಆದಷ್ಟು ಬೇಗ ಹೇಳ್ಕೊಂಬಿಡಿ.
ಖಂಡಿತಪ್ಪ, ಹೇಳೇ ಹೇಳ್ತೀನಿ. ನಾ ಹೇಳಿದೆ ಇನ್ಯಾರು ಹೇಳಬೇಕು? ಆದರೆ ಹೇಳೋದು ಹೇಗೆ? ಭಯಮ್ಮ.
ಅಕ್ಕ ಪುಕ್ಲ ಹೆದ್ರ ಪುಕ್ಲ ಅಪ್ಪಾಜಿ.
Gowri Shankara.